ಗಿರ್ಜಕ್ಕ, ಆ ತನ್ವಾ ರೆಡಿ ಆದೇನ?
ಹ್ಞೂ ಕಲವ, ರೆಡಿ ಆಗೇನಿ. ಬಾಸ್ಕೆಟ್ ತಗೊಳಕತ್ತಂತ ಬಾ ಒಳಗ.
ಐ ಇನ್ನೆಲ್ಲಿ ಒಳಗ್ ಬರುದ ಗಿರ್ಜಕ್ಕ, ಬಸ್ಸು ಮ್ಯಾಲ ಹೋಗೈತಿ, ಲಗುನ ಬಾ ಹತ್ತಕತಿ.
ಹಾ ಬಂದ ಬಿಟ್ನವ, ನಡಿ ಹೋಗು. ನಂಗಾರ ಬಸ್ ಮ್ಯಾಲ ಹೋಗಿದ್ರು ಇವ ತಡ ಇಲ್ದ ಬರ್ತಾನವ, ಲಗುನ ಹೋಗು ನಡಿ. ಅಂದಂಗ ನೀ ಏನ ಕಲವ ಇದನ್ನ ಉಟ್ಕೊಂಡಿಯಲ್ ಸೀರಿನ? ಬ್ಯಾರೆ ಸೀರೆ ಉಟ್ಕೋಬೇಕಿಲ್ಲ, ಇದ್ನ್ಯಾಕ್ ಉಟ್ಕೊಂಡೆ?
ಯವ್ವ ಬ್ಯಾರೆ ಸೀರಿ ಎಲ್ಲ ಜಂಪರ್ಗಳದು ಹೊಲ್ಸಿಲ್ ಬಿಡ ಯವ್ವ, ಯಾವನು ಚಂದಗೆ ಜಂಪರ್ ಇದ್ರ ಸೀರೆ ಇದಿಲ್ಲ, ಸೀರೆ ಇದ್ರ ಜಂಪರ್ ಹೊಲ್ಸಿಲ್ಲ, ಹಂಗಾಗ್ಬಿಟ್ಟವು. ಒಂದೆರಡು ಸೀರೆ ತಗೋಬೇಕ ಗಿರ್ಜಕ್ಕ, ನಾನು ಸೀರೆ ಇಲ್ದಂಗ ಆಗ್ಬಿಟ್ಟತೆ, ಹೊಳ್ಳೆ ಮಳೆ ಬರೀ ಇವನ್ನ ಉಟ್ಕೋದಾಗೈತಿ. ಈಗ ನೋಡು, ಇದ ಒಂದ ಇತ್ತು ಮತ್ತೆ ಜಂಪರ್ ಅದು ಎಲ್ಲ ಸುದ್ದಿದ್ದು, ಅದಕ್ಕೆ ಇದನ್ನ ಉಟ್ಕೊಂಡ್ ಬನ್ನಿ. ಯಾಕ ಇದು ಚಂದ ಆಗಿಲ್ಲನ?
ಇಲ್ಲ ಚಂದ ಆಗೈತೆ, ಹಂಗಲ್ಲ. ಅಂದ್ರ ಮೊನ್ನೆ ನಿಮ್ ತವ್ರ ಮನೆಗೆ ಹೋಗೋ ಮುಂದೆ ಇದನ್ನ ಉಟ್ಕೊಂಡಿದ್ದೆಲ್ಲ, ಅದಕ್ಕೆ ಮತ್ತೆ ಇದನ್ನ ಉಟ್ಕೊಂಡಿಯಲ್ಲ ಅಂತ ಕೇಳಿನಷ್ಟೇ. ಹ್ಞೂ ಚಂದ ಆಗೈತ್ ಬಿಡಿದೇನ. ಅಂದಂಗ ಜೈ ಕೊಟ್ಟಿಲ್ಲನ ಸೀರೆ? ಆ ಸೀರೆ ಚಂದ ಇತ್ತಂಗಾರ ಅದನ್ನ ಉಟ್ಕೊಂಡ್ ಬಂದಿದ್ರೆ ನಡೀತಿತ್ತು.
ಇಲ್ಲ ಗಿರ್ಜಕ್ಕ, ಊರ್ ಬಿಡಾಡಿ ಇನ್ನ ಸೀರಿನ ಕೊಟ್ಟಿಲ್ಲ ನಂದು. ಅವತ್ತ ಕೊಡ್ತಾನಂದಾಕಿ ಹೊಳ್ಳೆ ಸೀರೆ ಸುದ್ದಿಲ್ ನೋಡು. ಹ್ಮ್ ಆಕಿ ಉಟ್ಕೊಂಡು ಅವ್ರ ಅತ್ತಿ ಉಟ್ಕೊಂಡು ಏನೇನ್ ಮಾಡಿರ್ನ ನನ್ನ ಸೀರಿ ಕತಿ. ನಾನು ಹೊಳ್ಳೆ ಕೇಳಾಕ ಹೋಗ್ಬೇಕು ಅನ್ನುಗುಟ್ಲೆ ಮನೆ ಅನ್ಹಾರೆ ಗದ್ದಲ್ದಾಗ ಹೋಗಾಕಾಗಿಲ್ಲ ಇವ. ಆ ಬಿಡಾಡಿ ಬಂದ್ ಕೊಡ್ಬೇಕಿಲ್ಲ, ಆಕಿ ಸೀರೆ ಸುದ್ದಿನ ತೆಗ್ದಿಲ್ಲ. ಈಗ ಹೋಗಿ ಇಸ್ಕೊಂಡ್ ಬಂದು ಅದನ್ನ ಉಡ್ಬೇಕಂತ ಮಾಡಿದ್ನಿ. ಇನ್ನು ಆಕಿ ಅಂತ ಹೋಗಿ ನಿಂತು ಸೀರೆ ಉಸ್ಕೊಂಡು ಬರುಗುಟ್ಲೆ ಅಂದ್ರ ಅವ್ ಹತ್ತು ಬಾಳಕತಿ. ಮತ್ ನೀನು ಲಗುನ ಹೋಗಿ ಲಗುನ ಬರು ನಂದಿದ್ದೆಲ್ಲ, ಅದಕ್ಕೆ ಇದ್ದಿದ್ದ ಒಂದ್ ಉಟ್ಕೊಂಡ್ರಾತಂತ ಹೇಳಿ ಇದನ್ನ ಉಟ್ಕೊಂಡ್ ಬನ್ನಿ. ಈಗ ಹೋಗಿ ಬರುನ್ ಪೂಜೆಕ ಹೋಗಿ ಬಂದಿಂದ ಮಾಡ್ತಾನಕಿನ್ ಬಿಡಾಡಿನ, ಹಿಂದಾಗಡೆ ಹೊಕ್ಕನಕಿ ಮನಿಗೆ ಬಂದಿಂದ ಆಮೇಲೆ ಮಾಡ್ತಾನಕಿನ. ಊರ್ ಬಿಡಾಡಿ ಎಲ್ಲೆಲ್ಲಿ ಕೊಡವಾಳ ಸೀರಿನ.
ಹ್ಞೂ ಅದು ಕರಿ ನಡಿಯವಾಕಲ್ಲವ. ಮತ್ತೆ ಅಕ್ಕಿ ಮನೆಗೆ ಹೋಗಿ ಬಾಯ್ ಮಾಡ್ಕೊಂತ ನಿಂತು ನೀ ಸೀರೆ ಇಟ್ಟು ಇಸ್ಕೊಂಬಂದು ಜಳಕ ಮಾಡಿ ಉಟ್ಕೊಂಡು ರೆಡಿಯಾಗಿ ಬರುಗುಟ್ಲೆ ಅಂದ್ರೆ ಭಾಳ ಹೊತ್ತಕತಿವ. ಬಸ್ ತಪ್ಪಿರ್ತತಿ ಇದು ಹತ್ತರದು. ಇದು ತಪ್ಪಂದ್ರ ಹನ್ನೆರಡಕ್ಕಿವ ಬಸ್, ಹನ್ನೊಂದ್ರ ಬಸ್ ಬಂದ್ರ ಬರ್ತಾವು, ಬರ್ಲಿಲ್ಲ ಅಂದ್ರೆ ಇಲ್ಲ. ಮತ್ತೆ ಹನ್ನೆರಡರ ಬಸ್ಸಿಗೆ ಹೋದಿವಿ ಅಂದ್ರೆ ಭಾಳ ಹೊತ್ತಕತಿ, ಹೊಳ್ಳಿ ಬರಕ ಆಗುದಿಲ್ಲ. ಅದಕ್ಕೆ ಲಗುನ ಹೋಗುನಂತ ಲಗುನ ಹೋಗುನಂತ ಹೇಳಿದ್ ನಾನು. ಅದ್ರಾಗ ಜಯಕ್ಕಾರ ಮನಿಗೆ ಅವ್ರ ಅತ್ತೆ ಬೇಕು ಬಂದಾಳಲೇವ. ಇವ ಇವ ಅತ್ತಿ ಸಸಿ ದೊಡ್ಡ ಗದ್ಲ ಹಿಡ್ಸಿರ್ತಾವು. ಅವ್ರ ಮನಿ ಅಂತೆ ಕಾದ್ ಹೋದ್ರ ಸಾಕ್ ಸಾಕ್ ನೋಡು. ಜಯ ಒಂದ್ ಕೇಳುದ, ಹ್ಞೂ ಹಂಗ್ ಮಾಡತಾಳ ಮತ್ತೆ ಹಿಂಗ್ ಮಾಡತಾಳ ಮತ್ತೆ ಅಂತೇಳಿ ಬಾ ಹಿಡಿಸ್ಲಾರ್ದಂಗೆ ಹೇಳ್ಕೊಂತ ನಿಂದಿರ್ತಾಳ. ನೀ ಈಗೇನಾರ ಮನಿಗೆ ಹೋದೆ ಅಂದ್ರ ಅದನ್ನ ಹೇಳ್ತಾಳಕಿ ಮತ್ತೆ ಹ್ಞೂ ಹಿಡ್ಕೊಂಡು ನಿಂದಿರ್ತಾಳ. ಅದಕ್ಕೆ ಬ್ಯಾಡ್ ನಡಿವ, ಲಗುನ ಹೋಗಿ ಬರೋಣಂತ. ಬಂದ್ ಏನ್ ಬೇಕಂದ್ರ ಇಸ್ಕೊಳ್ಳುವಂತೆ.
ಹ್ಮ್ ನಾವು ಕೇಳಾಕ್ ಹೋದಾರ ಅಲ್ಲಿ ನಿಂತಿರ್ತೀವಿ, ನಮ್ಮದ್ ಬಿಟ್ಟ ಬಿಡ್ತಾರೆ, ತಾವ ಗದ್ಲ ಹಿಡ್ಸ್ಕೊಂಡ್ ನಿಂದಿರ್ತಾರ ಅತ್ತಿ ಸಸಿ ಗಂಡ ಆಟ್ರು ಕೂಡಿ. ಅದಕ್ಕ ನಾನು ಸುಮ್ನ ಆದ್ನಿ. ಹ್ಮ್ ಆತ ಬಾರ ಹೊತ್ತಕತ್ ಹೋಗುನು.
ಹ್ಞೂ ನಡಿಯಕಲವ ಹೋಗುನು.
ಜಲ್ಜವ ಮತ್ ಹತ್ತಿತ್ ನೋಡ ಕಮಲವ್ವ ಕಮಲವನ್ ಸಸಿ ಜಗಳ. ಈಗ ಅಲ್ಲೇ ಅವ್ರ ಮನಿ ಬಾಕಲ್ದಾಗ ಹಾದ್ ಬನ್ನಿ ಹುಯ್ ಅಂತೇಳಿ ಚೀರಾಡಕತ್ತಿದ್ದು ಹಂಗ. ಅಯ್ಯ ಹೌದನ, ಮತ್ತ ಜಗಳ ಮಾಡಾಕತ್ತಿದ್ವನ? ಯಾಕಂತ? ಏನ ರೊಟ್ಟಿ ಮಾಡು ಸಂಬಂಧ ಜಗಳ ಮಾಡಾಕತ್ತಿದ್ವು. ಹ್ಮ್ ಆಕಿ ರೊಟ್ಟಿ ಮಾಡಿದ್ಲಂತ ಸಸಿ, ಈಕಿ ಅತ್ತಿ ಅಯ್ಯ ಹಸೇವಾದ ರೊಟ್ಟಿ ಹ್ಮ್ ಚಂದಾಗಿ ಬೇಸಾಕ್ ಬರುದಿಲ್ಲ ಏನಿಲ್ಲ, ಅದೇನ್ ಕಲ್ಸ್ಯಾರನ ತವ್ರ ಮನ್ಯಾರ ಅಂತೇಳಿ ಏನ ಬೇದಾಡಿಳಂತ. ಅದಕ್ಕೆ ಈಗ ಸಸಿ ಬಿಡ್ತಾಳನ, ಬೇಕಂದ್ರ ಮಾಡ್ಕೊಂಡ್ ತಿನ್ನು, ನನಗಾಗುದಿಲ್ಲ ನಿನಗ್ ಬಡದಿಡಾಕ ಅಂತ ಹೇಳಿ ಏನ ಬಾಯ್ ಮಾಡಾಕತ್ತಿದ್ರು ಇಬ್ರು. ನಿಂತ ಕೇಳಿಸ್ಕೋಬೇಕಂತ ಮಾಡಿದ್ನಿ. ಯವ್ವ ಆದ್ರ ಕಮಲವ್ವ ಬೈತೈತಿ ಇವ, ಯಾರ ಮನ್ಯಾಗ ಇಲ್ಲದ್ದೇನ್ ಜಗಳ ನಮ್ಮ ಮನ್ಯಾಗ ಇರ್ತೈತಿ. ಊರ್ ಬಿಡಾಡ್ಯಾರ ಬಾಕಲ್ದಾಗ ಬಂದ್ ಬಂದ್ ನಿಂತ ನೋಡಿ ನಗತಾರ ನಮ್ಮನ್ನ, ಹನಿಕ್ ಹಾಕ್ಯಾಕೆ ನೋಡ್ತಾರ ನಮ್ಮ ಮನಿ ಜಗಳ. ಏನ್ ಅವ್ರ ಮನ್ಯಾಗ ಜಗಳ ಇರುದಿಲ್ಲನ, ತಾವೇನ್ ಜಗಳ ಮಾಡ್ಲಂಗ ದಿಮಾಕ್ ಮಾಡ್ತಾರ ಊರ್ ಬಿಡಾಡ್ಯಾರ ಹೆಡ್ಬಿಟ್ಯಾರ ಅಂತೇಳಿ ಬಾಯಿ ಬಂದಂಗ ಬೈತೈತಿ ಇವ. ಅದಕ್ಕ ಎದಕ್ ಬೇಕಾಗೈತಿ ಇವ, ಆಕಿ ಮನಿ ಜಗಳ ಆಕಿ ಮನ್ಯಾಗ ಇರ್ತೈತಿ, ನಮಗೇನ್ ಬರ್ತೈತಿ ಹೌದಿಲ್ಲೋ? ನೋಡಿ ನಾವ್ರ ಏನ್ ಮಾಡೋದೈತಿ. ಅದಕ್ಕವ ಆಕಿ ಹೊರಗ್ ಬಂದ್ಲು, ಅದಕ್ಕ ಬಂದ್ಬಿಟ್ವ ನಾ ಏನು ಕೇಳಿಸ್ಕೊಲಂಗ. ಇದು ಒಂದ್ ಇಟ್ ಕೇಳ್ತತ್ತ ಕೇಳ್ತಷ್ಟ ಹ್ಮ್ ಬರ್ಬೇಕಾದ್ರೆ.
ಬೇದಾಡುದಟ್ಟ ಕೇಳಾಕತ್ತಿತ್ತು. ಆಕಿ ಅವ್ರ ಮನಿ ಬಾಜು ರಾಜ ಓದಾಳಲ್ಲ, ಆಕಿ ಹಿತ್ತಲ್ದಾಗ ನಿಂತ್ಕೊಂಡು ಕೇಳಿಸ್ಕೊಂಡ್ಲಂತ ರೊಟ್ಟಿ ಸಂಬಂಧ ಮಾಡಾಕತ್ತಿದ್ರಂತ ಜಗಳ. ಹ್ಮ್ ಆಕೆ ಹೇಳಿ ನನಗ ಹಿಂಗೆ ವಾತಿ ಸಸಿ ಆಡು ಹುಯಿ ಅಂತೇಳಿ ಬಾಯ್ ಮಾಡಾಕತ್ತಾವು ಅಂತ ಹೇಳಿ ಆಕೆ ಕರೆದ್ ಹೇಳಿಳು. ಅದಕ್ಕೆ ಕೇಳಿನ್ವಾ ನಾನು ಏನ್ ಜಗಳ ಅಂತೇಳಿ. ಇಲ್ಲ ಅಂದ್ರೆ ನಾ ಏನ್ ಯಾರನ್ನು ಕೇಳಾಕ ಹೋಗುದಿಲ್ವಾ ಹಂಗ, ಹೌದಿಲ್ಲ? ಇನ್ನೊಬ್ಬರ ಮನಿ ಸುದ್ದಿ ನಮಗೆ ಎದಕ್ ಬೇಕಾಗೈತಿ, ಹೌದಿಲ್ಲ ಜಜವ? ಹೂನೇ ರತ್ನವ, ನಾನು ಅದ್ನ ಅಂತ ನೋಡು, ಇನ್ನೊಬ್ರ ಸುದ್ದಿ ನಮಗೆ ಎದಕ್ ಬೇಕಾಗೈತಿ, ಹೌದಿಲ್ಲ? ಹ್ಞೂ ನಾನು ಅದ್ನಂತಾನೆ ಜಲ್ಜವ, ಒಟ್ಟ ಯಾರ ಸುದ್ದಿನೂ ಕೇಳಾಕ ಹೋಗುದಿಲ್ವಾ ನಾನು. ಅವ್ರಾಗೆ ಕರೆದು ಹೇಳಿರ ಹ್ಞೂ ಹಾ ಅಂತಾನೆ ಅಷ್ಟೇ, ಮತ್ತೇನು ಅನ್ನಕ ಹೋಗುದಿಲ್ಲ ಯಾರಿಗೂ. ಎದಕ್ ಬೇಕಾಗೈತಿವ ನಾ ಒಂದೊಂದು ಅವ್ರೊಂದು ತಿಳ್ಕೊಂಡು ಮತ್ತೆ ಇನ್ನೊಬ್ಬಕ್ಕೆ ಹೋಗಿ ಆಕಿ ಮುಂದೆ ಹೇಳಿ ಜಗಳ ಮಾಡೋದು ಎದಕ್ ಬೇಕಾಗೈತಿ, ಹೌದಿಲ್ಲ? ಸುಮ್ಮನೆ ನಮ್ಮ ಪಾಡಿಗೆ ನಾವಿದ್ರು ಮುಗೀತವ, ಇನ್ನೊಬ್ರಿಗೆ ಯಾರಿಗೆ ಏನು ಅನ್ನಕ್ ಹೋಗುದಿಲ್ವಾ ನಾನು. ಹ್ಞೂ ರತ್ನವ, ಅದ ಚಲೋ, ನಾನು ಹಂಗವ, ಯಾರಿಗೂ ಏನು ಅನ್ನಕ್ ಹೋಗುದಿಲ್ಲ ನಾನು. ಏ ಜಲ್ಜವ, ಅಲ್ಲಿ ನೋಡಲ್ದ ಗಿರ್ಜಕ್ಕ ಕಲ್ಲವ ಅಲ್ಲ ಅವ್ರಿಬ್ರು ರೆಡಿಯಾಗಿ ಎಲ್ಲೇ ಹೊಂಟಾರು. ಹ್ಮ್ ಸೀರೆ ಪಾರಿ ಚಂದ್ ಚಂದ ಉಟ್ಟಾರ ಬಿಡು, ಊರಿಗೆ ಹೊಂಟಾರನ? ಹ್ಞೂ ಇರ್ಬೇಕು, ರೆಡಿ ಆಗಿದ್ ನೋಡಿದ್ರ ಊರಿಗೆ ಹೊಂಟಿರ್ಬೇಕು. ಗಿರ್ಜಕ್ಕ ಕಲ್ಲವ ಎಲ್ಲೇ ಹೊಂಟಂಗೈತಲ್ಲ, ಊರಿಗೆ ಹೊಂಟಿರನ? ಹ್ಞೂ ರತ್ನವ, ಊರಿಗೆ ಹೊಂಟಿದ್ದಿ ನೋಡು. ಕುಂತ್ರನ್ವಾ ಹರಿಯೋದು ಆಗಿತ್ತನ? ಇನ್ನ ಆಯ್ತ್ ಬಿಡವ, ಆಯ್ತು ಹಾರೆ ಮಾಡ್ಕೋಬೇಕು, ಹಂಗ ಕುಂತಿದ್ದಿ ನಾವ ಬ್ಯಾಸ್ರಾಗೆ. ಹಾ ಊರಿಗೆ ಹೊಂಟಿರನ? ಯಾವ ಊರಿಗೆ ಹೊಂಟಿರಿ?
ನಮ್ಮ ಅಕ್ಕಾರ ಊರಿಗೆ ಹೊಂಟಿದ್ದೀವಿ ರತ್ನವ. ನಮ್ಮ ಅಕ್ಕನ ಮನ್ಯಾಗ ಇವತ್ತು ಪೂಜೆ ಇಟ್ಕೊಂಡಾರಿವ, ಅದಕ್ಕೆ ಬಾರ ತಂಗಿ ಅಂತೇಳಿ ಫೋನ್ ಹಚ್ಚಿದ್ಲು. ಹ್ಞೂ ನಾ ಒಬ್ಬಕ್ಕೆ ಎಲ್ಲಿ ಹೋಗ್ಲಿ ಅಂತೇಳಿ ಕಲ್ಲವನ್ನು ಕರ್ಕೊಂಡು ಹೊಂಟಿದ್ನಿ.
ಹಾ ಅದಕ್ಕೆ ಅನ್ಕೊಂಡ್ ನಾನು, ಚಂದ ರೆಡಿಯಾಗಿ ಹೊಂಟಾರು, ಸೀರೆ ಪರಿ ಚಲೋ ಉಟ್ಕೊಂಡ್ ಹೊಂಟಾರು, ಎಲ್ಲೇ ಯಾವ್ದ ಫಂಕ್ಷನ್ನಿಗೆ ಹೊಂಟಿರ್ಬೇಕು ಅಂತೇಳಿ ಪೂಜೆಗೆ ಹೊಂಟಿರನ? ಹಾ ಚಲೋ ಆತ್ ಬಿಡು. ಹಾ ಚಂದಾಗ್ಯಾವ ಸೀರೆ. ಅಲ್ಲ ಕಲವ, ಹಿಂಗಂತ ನಂತೆ ತಪ್ಪು ತಿಳ್ಕೊಬೇಡ, ನೀ ಏನ ಇಂಥ ಸೀರೆ ಉಟ್ಕೊಂಡ್ಬಿಟ್ಟಿ? ಅಯ್ಯ ಇಂಥ ಸೀರೆ ಅಂದ್ರ ಇದಕ್ಕೇನಾಗೈತೆ ರತ್ನವ, ಯಾಕ ಚಂದಿಲ್ಲನ ಇದು ಸೀರೆ? ಏ ಚಂದ ಐತೆವ, ಚಂದ ಇಲ್ಲ ಅಂತ ಯಾರಂದ್ರ? ಇಲ್ಲ, ಅದು ಹೊಳ್ಳೆ ಮಳೆ ಇದನ್ನ ಉಟ್ಕೋತಿಯಲ್ಲ, ಅದಕ್ಕೆ ಇದನ್ನ ಉಟ್ಕೊಂಡಿಯಲ್ಲ, ಬ್ಯಾರೆದ್ ಉಟ್ಕೋಬೇಕಿಲ್ವಾ ಅಂತ ಅನ್ನಿ. ಹಾ ಮೊನ್ನೆ ನಿಮ್ ತವ್ರ ಮನಿಗೆ ಹೋಗಿದ್ದೆಲ್ಲ, ಅವಾಗೂ ಇದನ್ನ ಉಟ್ಕೊಂಡಿದ್ದೆ. ಹೊಳ್ಳೆ ಆಕೆ ಗೀತಕ್ಕನ ಮಗಳನ್ನ ಕೊಡಾಕ ಹೋಗಿದ್ದಿಯಲ್ಲ, ಅವಾಗೂ ಇದನ್ನ ಉಟ್ಕೊಂಡಿದ್ದೆಲ್ಲ, ಅದಕ್ಕೆ ಹೊಳ್ಳೆ ಮಳೆ ಅದನ್ನ ಉಟ್ಕೊಂಡಿಯಲ್ಲ, ಬ್ಯಾರೆದ್ ಉಟ್ಕೋಬೇಕಿಲ್ಲ ಅಂತ ಅನ್ನಿವ ಅಷ್ಟೇ. ಅಯ್ಯೋ ಏನಕತ್ ಬಿಡೇವ, ಹೊಳ್ಳೆ ಮಳೆ ಉಟ್ಕೊಂಡ್ರೆ ಸೀರೆ ತಗೊಂಡಿದ್ದ ಉಟ್ಕೋಕ್ ಹೌದಿಲ್ಲ, ಉಟ್ಕೊಂಡ್ರೆ ಏನಾತು, ಇದು ಚಂದ ಐತಿ. ಹ್ಮ್ ನನಗೆ ಯಾಕೆ ಇದ ಇಷ್ಟ ಆಗೈತಿ, ಅದಕ್ಕೆ ಉಟ್ಕೋತಾನ ಹೊಳ್ಳೆ ಮಳೆ. ಅಲ್ಲ ಕಂಡಾಬಟ್ಟಿ ರೊಕ್ಕ ಬಡ ಸೀರೆ ತಗೊಂಡಿರ್ತೇವಿ, ಮತ್ತೆ ಉಟ್ಕೋಕಲ್ಲನ ಅದು, ಒಮ್ಮೆ ಉಟ್ಕೊಂಡ್ರೆ ಮುಗಿದ್ ಬಿಡ್ತಾನ ಅದ್ರದ್ದು. ಏನಕತಿ ಹೊಳ್ಳೆ ಮಳೆ ಅದನ್ನ ಉಟ್ಕೊಂಡ್ರೆ ನನಗೆ ಇಷ್ಟ ಆಗೈತಿ ಉಟ್ಕೊಂಡ ನೀವು ಅಷ್ಟ. ಹಂಗನ? ಹಾ ಇರ್ಲಿ ಬಿಡ, ನಿನಗೆ ಇಷ್ಟ ಆದ್ರೆ ಮುಗೀತು ಬಿಡು. ಹಾ ನೀನು ಸೀರೆ ನಿನ್ನ ಮಾತು. ಹ್ಮ್ ಚಂದ ಆಗೈತಾಳ.
ಹ್ಞೂ ಆತಡ್ರಿವ ಹೊಕ್ಕೇವಿ. ಇನ್ನು ನಾವು ಅಲ್ಲಿ ಮಾರ್ಕೆಟಿಗೆ ಹೋಗಿ ಹೂವು ಹಣ್ಣು ಬಾಳೆಹಣ್ಣು ಮತ್ತೊಂದಿಟ್ಟು ತಿನಿಸು ಅದು ಎಲ್ಲ ತಗೋಬೇಕೇವ, ಹೊತ್ತಕತಿ ಹೊಕ್ಕೆ ತಗೋರಿವ ನಾವು.
ಹ್ಮ್ ಹ್ಮ್ ಆತು ಗಿರ್ಜಕ್ಕ, ಹೋಯ್ ಬರ್ರಿ. ನೋಡಿದನ ಜಲ್ಜವ, ಎಷ್ಟೊತ್ತು ನೋಡ ಕಲ್ಲಿದು. ಅಲ್ಲ ಹೊಳ್ಳೆ ಮಳೆ ಅದೊಂದ ಸೀರೆ ಉಟ್ಕೋತಿಯಲ್ಲ, ಬ್ಯಾರೇದ್ ಉಟ್ಕೋಬೇಕಿಲ್ಲ ಅಂದ್ರ ಎಷ್ಟು ಮಾತಾಡೋಳು ನೋಡು. ಅಯ್ಯೋ ನನ್ನ ಸೀರೆ ನನ್ನ ಇಷ್ಟ, ನಾ ರೊಕ್ಕ ಕೊಟ್ಟು ತಗೊಂಡನಂತೇಳಿ ಹೆಂಗ್ ಮಾತಾಡ್ತಾಳ ನೋಡು, ಬಾರಿ ತಿಂಡಿ ಬಿಡಾಕಿದು. ಇವ ಹೋಲ್ ಬಿಡರತ್ನವ, ನಮಗ್ ಯಾಕೆ ಬೇಕು, ಏನಾರ ಉಟ್ಕೊಂಡು ಹೋಗ ಬಿಡು. ಏನ್ ಆಕಿ ಸೀರೆ ಆಕಿ ಮಾತು, ಆಯ್ಕೆ ಹೊಂಟಾಳ ಫಂಕ್ಷನಿಗೆ, ಇನ್ ನಾ ಹೊಂಟಿವೆ ಹೋಲಿ ಬಿಡು. ಹ್ಮ್ ಆಯ್ಕೆ ಹೊಂಟಾಳ ಬಿಡು, ನಾವೇನಲ್ಲ. ಆದ್ರೂ ಏನ್ ಒಂದು ಮಾತು ಅಂದಿದ್ದಕ್ಕೂ ಹೆಂಗ್ ಮಾತಾಡ್ತಾಳ ನೋಡು, ಮಕ ಹಿಗ್ಗಿಸಿ ಊರು ಬಿಡಾಡಿ.
ಇವ ಎಷ್ಟು ಒಗ್ಯಾನದ ಇವ. ಇವ ನನ್ನ ಗಂಡ ಮೂರ್ ಅಂಗಿ ಕಳ್ದಾನ ನೋಡು. ಇವ ಯಾವಾಗ ಕಳಿತೈತೆ ಏನ ಇದು, ಎದಕ್ ಕಳಿತೈತೆ? ಬರೇ ಕಳಕಳದ್ ಇಡ್ತತ್ ನೋಡು. ಒಗ್ಯಾಕ ಒಗ್ಯಾರ್ನ ಇಟ್ಟಾನಿಲ್ಲ ಆಳು, ಮೂರ್ ಅಂಗಿ ಕಳ್ದಿಟ್ಟತ್ ನೋಡು. ನಿನ್ನೆ ಅಲ್ಲಿ ಮೊನ್ನೆ ಒಗದನಿ ಒಗ್ಯಾನ, ಮತ್ತ ನಿನ್ ಒಂದ ದಿನ ಬಿಟ್ಟನಿ, ಅಷ್ಟಕ್ಕ ಮೂರ್ ಅಂಗಿ ಕಳ್ದಿಟ್ಟತಿ.
ಜಯ್ಯ ಲೇ, ಆ ಬಿಳಿ ಅಂಗಿ ಒಗ್ಯಾಕೈತನ ಅದು? ಅದನ್ನೊಂದಿಟ್ಟ ಲಗುನ ಈಗ ಫಸ್ಟ್ ಅದನ್ನ ಒಗದ್ ಹಾಕ, ಒಗದು ಆತ ಒಣಾಕ್ ಹಾಕ ಬಿಸ್ಲಿಗೆ ಒಂದಿಟ್ಟು ಆರ್ಲಿ ಅದು. ನಾನು ಹೊರಗೆ ಹೋಗ್ಬೇಕು, ಅದಕ್ಕೆ ಅದನ್ನ ಹಾಕೊಂಡು ಹೋಗ್ಬೇಕು, ಅರ್ಜೆಂಟ್ ಕೆಲಸ ಐತಿ. ಮೊದ್ಲೇಕ ಇದನ್ನೆಲ್ಲ ಬಿಡಿಗ ಫಸ್ಟ್ ಅದನ್ನ ಒಗದ್ ಹಾಕಿ ಆಮೇಲೆ ಉಳ್ದಿದ್ದು ಒಗ್ಯಾಕ ನಿಂದ್ರ ನೀನು.
ಯಾದು ಬಿಳಿ ಅಂಗಿ? ಹಾ, ಅದನ್ನ ಲಗುನ ಒಗದ್ ಕೊಡ್ಬೇಕಾ? ಹಾ, ಒಗದು ಕೊಟ್ಟ ಬಿಡ್ತಾನಿ, ಅದು ಹಸನ ಆಗೇ ಬಿಡ್ತತಿ. ಹಂಗ ಹಸನಕತನ ಎಟ್ಟರ ಅಡಿ ಮಾಡಿ ಗೊತ್ತನ ಅದನ್ನ ಎಷ್ಟು ಹೊಲಸು ಮಾಡ್ಕೊಂಡಿ ಅದನ್ನ. ಆ ಕಾಲರ್ ಅಂತಕ್ಕಂತೂ ಹೇಳಬೇಡ, ಕೊಳಕ್ ಮೆತ್ತೇತ್ ನೋಡು. ಅದನ್ನ ಎಷ್ಟು ದಿನ ಹಾಕೊಂಡಿದ್ದಿ? ಒಂದ ದಿನ ಹಾಕೊಂಡಿ, ಆದ್ರೂ ಅಟ್ಟು ಹೊಲಸು ಮಾಡ್ಕೊಂಡಿ ಅದನ್ನ. ಹಂಗ ಹಸನಕತನ ಅದು. ಈ ಅಟ್ಟು ಅರಿ ಬ್ಯಾಗು ಮಟ ಅದನ್ನ ಸೋಪಿನ ಪುಡಿಯಾಗ ನೀನಿ ಇಡ್ಬೇಕು, ಅಂದ್ರಟ್ಟ ಹಸನಕತ್ತದ. ಅಟ್ಟು ಅರಿ ಬ್ಯಾಗಿಂದ ಒಗದ್ ಹಾಕ್ತಾನಿ, ಬ್ಯಾರೆ ಅಂಗಿ ಹಾಕೊಂಡು ಹೋಗೋಗು.
ಏ ಬ್ಯಾರೆ ಅಂಗಿ ಬ್ಯಾಡ್ಲಿ, ನಂಗೆ ಬಿಳಿ ಹಂಗೆ ಬೇಕು, ಒಗದ್ ಹಾಕಿ ಏನಾಗುದಿಲ್ಲ. ಒಂದಿಟ್ಟು ಬ್ರಷ್ ಹಚ್ಚಿ ತಿಕ್ಕು ಹೊಕ್ಕತಿ, ಅದೆಂತ ಹೊಲಸು ಬ್ರಷಿಗೆ ಹೋಗ್ಲಂತ ಅದು.
ಹೌದನ? ಬ್ರಷ್ ಇಲ್ಲ ತಿಕ್ಕಿರ್ ಹೊಕ್ಕತನ ಆತಂಗಾರ ನನಗಾಗುದಿಲ್ಲ ತಿಕ್ಕಾಕ. ನೀನ ಬ್ರಷ್ ಹಚ್ಚಿ ತಿಕ್ಕೊಂಡು ಒಕ್ಕೊಂಡು ಹಾಕೊಂಡು ಹೋಗು. ಏನು ಒಬ್ಬಂದು ಹಂಗೈತಿ, ಬ್ರಷ್ ಹಚ್ಚಿ ತಿಕ್ಕಿ ತಿಕ್ಕಿ ಒಗಿತೀನಿ. ಇಷ್ಟ ಅರಿವಿ ಅದಾವ ಇಲ್ಲಿ, ಇಟ್ಟು ಅರ್ಬಿ ಒಗಿಬೇಕು. ನೀನ್ ಅಂಗಿ ಒಂದ ಹಿಡ್ಕೊಂಡ್ ಕುಂದ್ರಲೇನ? ಕೈ ಏನಾಗ್ಬೇಕು ನಂದು? ಮೊದ್ಲ ಕೈ ಹರಿಯಾಕತ್ತತಿ, ಹೊರೆ ಮಾಡಿ ಮಾಡಿ ಮತ್ತೆ ಇವ್ನ ಅಂಗಿ ತಿಕ್ಕಿ ಒಗಿಬೇಕಂತ. ಆಗುದಿಲ್ಲ ಅಂದ್ರೆ ಆಗುದಿಲ್ಲ, ಬೇರೆ ಅಂಗಿ ಹಾಕೊಂಡು ಹೋಗೋಗು. ಗಿರ್ಜಕ್ಕ ಜೈ ಹೊರಗದಾಳ್ ಬಾ, ಒಂದೇಟ ಮಾತಾಡ್ಸಿ ಹೊಕ್ಕೇನ್ ಬಾಕಿನ ಸೀರಿನ ಕೇಳಿ ಹೊಕ್ಕೇನಿ. ಇನ್ನ ಬಸ್ ಮ್ಯಾಲ್ ಹೋಗೈತಿ, ಹೊಳೆ ಬಂದಿಲ್ ಕಾಂತತಿ. ಇಲ್ಲಿ ಹಾದು ಹೋಗ್ಬೇಕಲ್ಲ ಹೆಂಗಿದ್ರು ಆಕಿ ಹಿತ್ತಲ್ದಾಗ ಹಾದು ಹೋಗುನಂತ ಬಾ. ಅಯ್ಯ ಗಿರ್ಜಕ್ಕ ಕಲವ, ಏನ ರೆಡಿ ಆಗಿಲ್ಲ ಹೊಂಟ್ ಬಿಟ್ಟಿರಿ? ಊರಿಗೆ ಹೊಂಟಿರೇನ?
ಹ್ಞೂ ಜಯಕ, ಊರಿಗೆ ಹೊಂಟಿದ್ವಿ. ನಮ್ಮ ಅಕ್ಕನ ಮನ್ಯಾಗ ಪೂಜೆ ಇಟ್ಕೊಂಡಾರಿವ, ಬಾ ಅಂತೇಳಿ ಫೋನ್ ಹಚ್ಚಿದ್ರ. ಅದಕ್ಕೆ ನಾ ಒಬ್ಬಕೇನು ಹೋಗುದಂತೇಳಿ ಕಲೋನು ಕರ್ಕೊಂಡು ಹೊಂಟಿದ್ನಿ. ಇಬ್ರು ಹೊಂಟೇವ್ ನೋಡು.
ಹಾ ಹೌದನ, ನಿಮ್ಮ ಅಕ್ಕನ ಮನೆಗೆ ಹೊಂಟಿಯನ? ಹಾ ಚಲೋ ಆತ್ ಬಿಡ ಗಿರ್ಜಕ್ಕ. ಬಸ್ ಹೋಗೈತ್ ನೋಡ್ರಿ ಮ್ಯಾಲ, ಬರ್ತತಿನ್ನೇನು? ಹ್ಞೂ ಬರು ಹೊತ್ತಾಗೈತಿ, ಹೋಗ್ರಿ ಲಗುನ. ಹ್ಮ್ ಹಕ್ಕೆವ ಜಯಕ್ಕ, ನಾವು ನೋಡೇ ಬಸ್ ಹೋಗಿದ್ದು. ಅದು ಬಿಡು ನೀನು. ಅಲ್ಲ ಜಯಕ್ಕ, ನನ್ನ ಸೀರೆ ತಗೊಂಡು ಬಂದ ಎಷ್ಟು ದಿನ ಆತ ನೀನು? ಇಂದು ಕೊಡ್ತಾನೆ ನಾಳೆ ಕೊಡ್ತಾನೆ ಅಂದಾಕಿ ಇನ್ನ ಸುದ್ದಿಲ್ಲ. ಕೊಡ್ತೀಯ ಒಲ್ಲೆ ನನ್ನ ಸೀರೆ ನೀನು? ಹಾ ಎಲ್ಲೈತೆ ನನ್ನ ಸೀರೆ? ಮೊನ್ನೆ ಕೇಳಿದಾಗ ಇವತ್ತು ಸಂಜೀಗ ಬಂದು ಕೊಡ್ತಾನೆ ಅಂದಾಕಿ ಹೊಳ್ಳಿ ಸುದ್ದೇ ಇಲ್ಲ, ನಿನ್ನ ಮಕಾನು ಬೆಟ್ಟಿಲ್ಲ. ಎಲ್ಲೈತೆವ ನನ್ನ ಸೀರೆ? ಕೊಡ್ತೀಯ ಒಲ್ಲೆ ಅದನ್ನ? ಆ ಕಲವ ನಿನ್ನ ಸೀರೆ. ಅಯ್ಯೋ ಹೌದಲ್ಲ, ನಿನ್ನ ಸೀರೆ ಕೊಡ್ಬೇಕು. ಅಯ್ಯಯ್ಯ ಐತೆ ಕಲವ, ಅದಕ್ಕೆ ಎಲ್ಲಿ ಹೋಗಂದಿ ಸೀರೆಗೆ? ಅಲ್ಲ ನಾ ಏನ್ ಮಾಡೀನಿ ಅದನ್ನ ಸೀರಿನ? ಐತೇವ, ನೀ ಹೆಂಗ ಕೊಟ್ಟಿಯಲ್ಲ ಹಂಗೈತಿ ನಿನ್ನ ಸೀರೆ. ಮೊನ್ನೆ ಅವತ್ತು ಹೇಳಿನಲ್ಲ ಸಂಜೆಗೆ ಬಂದು ಕೊಡ್ತೇನೆ ಅಂತೇಳಿ, ಹ್ಞೂ ಅವತ್ತ ಕೊಡ್ಬೇಕಂತಿದ್ನಿ. ಆದ್ರೆ ಅವತ್ತ ಬರ್ಲಿಲ್ಲವ ನಾವು ಸಂಜಿಕ್. ಮರನೇ ದಿನ ಬಂದ್ವಿ ನಾವು, ಅಲ್ಲೇ ವಸ್ತಿ ಮಾಡಿದೀವಿ. ಹ್ಞೂ ಮರನೇ ದಿನ ಬಂದಿಂದನು ನಮ್ಮ ಅತ್ತಿ ಹ್ಞೂ ಅದನ್ನ ಇದನ್ನ ಹೊರ ಹೇಳಾಕತ್ಲ, ಹಂಗಾಗಿ ಬರಾಕಾಗ್ಲಿಲ್ಲ ಇವ, ಪುರ್ಸೊತ್ತ ಸಿಕ್ಕಿಲ್ಲ ನನಗ. ಮತ್ತ ಅದ್ರ ಮರನೇ ದಿನಾರ ಮತ್ತೆ ನಿನ್ನೆರ ಬರ್ಬೇಕು ಅನ್ಕೊಂಡಿ, ಯವ್ವ ನಮ್ಮ ಅತ್ತಿಗೆ ಆರಾಮಿಲ್ದಂಗ ಆಗ್ಬಿಡ್ತು, ಚರ್ಗಿ ತೊಗೊಂಡ್ ಹತ್ತಿ ಬಿಡ್ತು. ಹೊಟ್ನು ಅಂದ್ರ ಹೊಟ್ನು, ಎಲ್ಲಿ ಹೋಗಾಕ್ ಬಿಟ್ಟಿಲ್ಲ ನೋಡ್ ನಮ್ಮ ಅತ್ತಿ ನಾನು. ಹ್ಞೂ ಆಕೆ ಎಂತಕ ಕುಂತ ನೀವ ಚರ್ಗಿ ತೊಗೊಂಡ್ ಹತ್ತಿ ನಮ್ಮ ಅತ್ತಿ ಪೇಕಾನಿಗೆ ಮನಿಗೆ ಪೇಕಾನಿಗೆ ಮನಿಗೆ ಅಡ್ಡಾಡಕತ್ ಬಿಟ್ಟಾಳ ಹಂಗಾರ. ಮತ್ತೆ ನಮ್ಮ ಅತ್ತಿನ ಬಿಟ್ಟು ಹೆಂಗ್ ಬರ್ಲೇವ ನಿಮ್ಮ ಮನಿ ಕಡೆ? ಹೌದಿಲ್ಲೋ? ಏನಂದಾರ ನನಗ, ಅಯ್ಯೋ ಆರಾಮಿಲ್ಲದ ಅತ್ತಿ ಬಿಟ್ಟ ಜಯಕ್ ನೋಡ್ದ ಅಡ್ಡಾಡಕ್ ಹೋಗ್ಯಾಳ ಅಂತೇಳಿ ಅನ್ನುದಿಲ್ಲ. ಹ್ಞೂ ಆಜು ಬಾಜು ಬಿಡಾಡ್ಯಾರ ಹಗುರಿಲ್ಲ ಇವ, ಇಲ್ಲಿ ಬಾಯಿಗೆ ಬಂದಿದ್ದ ಮಾತಾಡ್ತಾವು. ಅದಕ್ಕೆ ಇವ ಮನಿ ಹೊಚ್ಚಲಾದಾಟೆ ಹೊರಗೆ ಹೋಗಿಲ್ಲ ನೋಡ್ ನಮ್ಮ ಅತ್ತಿ ಬಿಟ್ಟು. ನಮ್ಮ ಅತ್ತಿ ಅಂತ ಕುಂತಾನೇವ, ನಮ್ಮ ಅತ್ತಿ ಹಿಡ್ಕೊಂಡು ಹ್ಞೂ ಬಾಯಿ ಮುಸ್ರಿ ಮಾಡಿಲ್ಲ ನೋಡು, ಒಂದ್ ಹನಿ ನೀರು ಕುಡ್ದಿಲ್ಲ. ನಮ್ಮ ಅತ್ತಿ ಹೊಟ್ನು ಅಂತೇಳಿ ಆಕಿ ನೀರು ಕುಡ್ದಿಲ್ಲ, ನಾನು ನಮ್ಮ ಅತ್ತಿಗೆ ಆರಾಮಿಲ್ಲ ಅಂತೇಳಿ ನಾ ಏನು ನೀರು ಕುಡ್ದಿಲ್ಲ, ಚಾ ಕುಡ್ದಿಲ್ಲ, ಏನೇನು ತಿಂದಿಲ್ಲೇವ ನಿನ್ನ ಚನ್ನ ಮಠ, ಬರೇ ನಮ್ಮ ಅತ್ತಿದಾತು.
ಅಯ್ಯೋ ಅಯ್ಯೋ ಸುಳ್ಳು ಹೇಳ್ತಾಳ ಜಯಿ. ಅಲ್ಲ ಆಕಿದ ಬಾಯಿ ಐತೆ ಮತ್ತೇನಾರ ಐತೆ. ನಿನ್ನೆ ಆ ಬಾಡ್ಗಿ ಮನಿ ಭವ್ಯ ಅವ್ರು ತಂದಿದ್ದ ದಾಸಿ, ಹೊಳ್ಳಿ ಮಿರ್ಚಿ ಬಜ್ಜಿ, ನಾ ತಂದಿದ್ದ ಗಿರ್ಮಿಟು ಎಲ್ಲ ಮನ್ಯಾಗಿಂದ ರೊಟ್ಟಿ ಪಲ್ಯ ಎಲ್ಲ ತಿಂದಿದ್ದ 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 ಮಾಡ್ಯಾಳು. ಈಗ ನೋಡಿರ ಇವ್ರ ಮುಂದೆ ಹೆಂಗೆ ಹೇಳಕತ್ತಾಳ ನೋಡು, ಬಾಯಿ ಮುಸ್ರಿ ಮಾಡಿಲ್ಲಂತಿಕಿ. ಯಾ ಬಾಯ್ಲೆ ಹೇಳ್ತಾಳು ಏನು, ಎಲ್ಲಿಂದ ಕತಿ ಕಟ್ತಾಳು ಏನು ಈಕಿ ಜಯಿ ಹಗರಿಲಿಕಿ.
ಅಯ್ಯ ಹೌದನ ಜಕ್ಕ, ಆರಾಮಿಲ್ಲನ ನಿಮ್ಮ ಅತ್ತಿಗೆ? ಏನಾಗಿತ್ತು? ಇವ ಆಗಿರ್ಜಕ್ಕ ಅದನ್ನ ಏನ್ ಕೇಳ್ತಿ ಬಿಡ ಇವ. ಹ್ಮ್ ನಮ್ಮ ಅತ್ತಿಯಾರು ಹೇಳಿದ್ ಕೇಳುದಿಲ್ಲ ಇವ. ಏನು ಹಂತಿಂತ ತಿನ್ನಾಕೋಬೇಡ್ರಿ, ಬಿಸೇದು ರೊಟ್ಟಿ ಅನ್ನ ಇಂತ ತಿನ್ರಿ, ನಾ ಮಾಡಿಕೊಟ್ಟಿದ್ದು ಅಂದ್ರೆ ಕೇಳುದೇ ಇಲ್ಲ. ಹ್ಮ್ ಬರೇ ಬಾಯಿ ಏನಾರು ತಿನ್ನೋಂಗಾಗಕತ್ತತಿ, ಬಾಯಿ ಸಾಗೈತಿ ಅಂತೇಳಿ ಎಲ್ಲಾ ತಿಂತಾರ. ನಿನ್ನೆ ಹೊಟ್ಟೆ ಕೆಟ್ಬಿಟ್ಟಿತ್ತಂಗಾರ ಹಂಗ ತಿಂದು ತಿಂದು. ಹ್ಮ್ ಅದ ಆತು ನೋಡಿ ನಿನ್ನೆ ಚಂದ ಮಟ. ಕಲವ ನೀ ಏನ್ ಚಿಂತೆ ಮಾಡಾಕೋಬೇಡ, ನೀನು ಸೀರಿ ನೀ ಹಂಗ ಕೊಟ್ಟಿದ್ದೆಲ್ಲ ಹಂಗ ಐತಿ. ಹ್ಞೂ ಕೊಡ್ಬೇಕಂತ ಇಟ್ಟಿದ್ನಿ ನಾನು, ಮತ್ತಿಷ್ಟೆಲ್ಲ ಗದ್ಲ ಆಗ್ಬಿಡ್ತಾ, ಅದಕ್ಕೆ ನೀ ಮನೆ ಕಡೆ ಬರಾಕಾಗಿಲ್ಲ ಇವ. ಕೊಡ್ತಾನಂತ ತಗೋ. ಈಗ ಕೊಡ್ತಿದ್ನೆ, ಮತ್ತೆ ನೀ ಊರಿಗೆ ಹೊಂಟಿ ಇನ್ಯಾಲಿ ಮತ್ತೆ ಪಾಪ ಬಸ್ ಸ್ಟ್ಯಾಂಡ್ ಮಟ್ಟ ಬಂದ ಬಿಟ್ಟಿ. ಇಲ್ಲೇ ನಾಲ್ಕು ಹೆಜ್ಜೆ ಹೋದ್ರ ಬಸ್ ಸ್ಟ್ಯಾಂಡ್ ಐತಿ, ಈಗ ಎಲ್ಲಿ ಊರಿಗೆ ತೊಗೊಂಡು ಹೋಗ್ಯನ ಅದನ್ನ. ಹ್ಮ್, ಹೆಂಗಿದ್ರು ಈಗ ಉಟ್ಕೊಂಡ ಬಂದಿ, ಈಗ ಹೋಗ್ ನೀನು. ಹ್ಮ್ ಹೋಗಿ ಬಾ ಊರಿಗೆ, ಸಂಜಿಕ ಕೊಡ್ತಾನಂತ ತಗೋ. ನಿಮ್ಮ ಮನೆಗೆ ನಾನು ಬಂದು ಕೊಡ್ತಾನಂತವ ನಿನ್ ಸೀರಿನ. ಮತ್ತೆ ಈಗ ಹೋಯ್ತೇನಂದ್ರ ಓದ್ ಬಿಡಂಗಾರ ಮನಿಗೆ. ಮನಿಗೆ ಹೊಳ್ಳಿ ಹೋಗಿ ಸೀರೆ ಇಟ್ಟು ಮತ್ತೆ ಬಂದು ಬಸ್ ಹತ್ತಿನ. ಬಸ್ ಹೋಗೈತಂಗಾರ ಈಗ ಮ್ಯಾಲ ಬಂದ ಬಿಡ್ತದ, ಇನ್ನೊಂದ್ ಎರಡು ಮಿನಿಟ್ನ್ಯಾಗ ಬಂದ ಬಿಡ್ತತಿ ಬಸ್. ಹ್ಮ್ ಹೊತ್ತಕತ್ ನೋಡಂಗಾರ ಹೆಂಗ್ ಮಾಡ್ತಿ? ಕಲವ ಹೊತ್ತಕತೇವ, ಆ ಬಸ್ ತಪ್ತಂದ್ರ ಮತ್ತೆ ಹನ್ನೆರಡರ ಬಸ್ ಏವ, ಬೇಡ ಬಾ, ಸಂಜೆ ಕೊಡ್ತಾನಂದಾಳಲ್ಲ ಆಕೆ ಕೊಡ್ತಾಳಂತ. ಈಗ ಹೋಗುನ್ ಬಾರೇವ, ಊರಿಗೆ ಹೋಗುನ್ ಬಾ.
ಹ್ಞೂ ಆತ್ ನಡಿ ಆಗಿರ್ಜಕ್ಕ. ಹ್ಮ್ ಜಯಕ್ಕ ತನ್ ಸಂಜಿಕ ತಂದು ಕೊಡುವ ಹಂಗಾರ ಸೀರಿನ. ಹ್ಞೂ ನಾಕಲ್ಲವ ತರ್ತೇನವ, ನಿನ್ ಸೀರೆ ತಂದ ಕೊಡ್ತೇನೆ, ಸಂಜಿಕ ಬರ್ತಾನಂತ ತಗೋ ನಿಮ್ಮ ಮನೆ ಕಡೆ.
ಹ್ಞೂ ಆತ್ ತಗೋರ ಜಯಕ್ಕ, ಬರ್ತೇವೆ ತಗೋರ್ ಬಾ, ನಾವು ಹತ್ತಕತ್ತೀನಿ ಹೊಕ್ಕೇವಿ.
ಊರು ಬಿಡಾಡಿ ಏನ್ ಸೀಮೆಗಿಲ್ಲ ಸೀರೆ ಕೊಟ್ಟಾಳು, ಎಷ್ಟ್ ಸತ ಕೇಳ್ತಾಳ ಅದನ್ನ ಸೀರೆ ಕೊಡ ಸೀರೆ ಕೊಡ ಅಂತೇಳಿ. ಏನಕ್ಕೆ ಸೀರೆ ತಿಂದ ಬಿಡ್ತೇನೆ ನಾನು, ಅಲ್ಲೇ ಗಳಕ್ ಹಾಕೇನಿ. ಇವಾಗ ಓದ್ ಕೊಡ್ಬೇಕವಾ ಈ ಕಲ್ಲಿ ಸೀರಿನ ಕೇಳಿ ಕೇಳಿ ಸಾಕಾಗೈತಿ. ಹ್ಮ್ ಈಕಿ ಸೀರೆ ಕೊಟ್ಟು ಆಮೇಲೆ ನಾನು ನೂರು ರೂಪಾಯಿ ವಸೂಲಿ ಮಾಡ್ತೇನೆ ಅಂತೆ.
ಲೇ ಮಾತಾಡ್ಕೊಂತ ನಿಂತೆ ಲೇ, ಇಷ್ಟೊತ್ತಿಗೆ ನನ್ನ ಅಂಗಿ ಯಾರು ಹೊಕ್ಕಿತ್ತು ಒಗದ್ ಹಾಕಿದ್ರ ಲಗುನ ಒಗದ್ ಹಾಕ್ಲಿ ಅದನ್ನ ಬಿಳಿ ಅಂಗಿನ.
ನೀ ಒಬ್ಬ ಹೊತ್ತಾಗ ಹ್ಮ್ ಮಾತಾಡ್ಕೊಂತ ನಿಂತೆ ಅಂತ. ಹಾ ಮಂದಿ ಒಂದಿಟ್ಟು ಮಾತಾಡ್ಸಿರ ಮತ್ತೆ ಮಾತಾಡಕ್ ಹೋಗ್ಬಾರ್ದನ. ನಾವ್ ಹಾರೆ ಮಾಡು ಮುಂದೆ ಏನು ಕಾಣುದಿಲ್ಲ ನಿನಗ, ಅದ ಹಾರೆ ಮಾಡು ಮುಂದೆ ಬಂದು ಎಟ್ಟು ಹಾರೆ ಮಾಡ್ತಿಲಿ ಅಂತೀಯನ, ಒಂದೀಟ್ ಮಾತಾಡ್ಕೊಂತ ನಿಂತಿದ್ದ ಕಣ್ಣಿಗೆ ಕಾಣ್ತತ್ ನಿನಗ, ಮಾತಾಡ್ಕೊಂತ ನಿಂತೆಲ್ಲ ಅಂತ. ಹಾರೆ ಮಾಡೋದು ಕಣ್ಣಿಗೆ ಕಾಣುದಿಲ್ಲ, ಅದ್ಯಾಕ್ ಕಾಣ್ತತಿ? ತಾಯಿ ಮಗನು ಹಂಗ ಹಿಂದಿಂದ ಹಿಂದಿಂದ ಹಾರೆ ಹೇಳು ಮುಂದ ಏನು ಕಾಣಿಸುದಿಲ್ಲ. ಅದ ಒಂದಿಟ್ಟು ಮಂದಿ ಕೂಡ ಎರಡು ಮಿನಿಟ್ ಮಾತಾಡಂಗಿಲ್ಲ ನೋಡು, ಮಾತಾಡ್ಕೊಂತ ನಿಂತೇನೆ ಹರಟಿ ಹೊಡ್ಕೊಂತ ಅಂತಾರ. ಹ್ಮ್ ಚಲೋ ಅದಿರಳ, ನಾವ್ ಬಕ್ಕಿ ಆಳ್ ಸಿಕ್ಬಿಟ್ಟ ನಿಮ್ ಕೈಯಾಗ ಹಾರೆ ಮಾಡಾಕ, ಅದಕ್ ಅದಕ್ ಮಾಡಾಕತ್ತೀರ್ ನೀವು.
ಲೇ ಏನನ್ನಿಲ್ಲ ನಾ ಈಗ ಹೆಂಗಿದ್ರು ಒಗ್ಯಾನ್ ಒಗ್ಯಾಕತ್ತಿಲ್ಲ ನೀನು, ಅದಕ್ಕೆ ನನ್ನ ಅಂಗಿ ಮೊದ್ಲು ಒಗದ್ ಹಾಕಲಿ ಅಂತಂದ ಅಷ್ಟ ಅಂದನ್ ನಾನು. ಎಷ್ಟು ಮಾತಾಡ್ತಿಲೇ?
ಹ್ಮ್ ಹೌದು, ಎಷ್ಟು ಮಾತಾಡ್ತೇನೆ ನಾನು, ಮಾತಾಡೋದೊಂದ ಕೆಲಸ ನನಗ, ಮಾತಾಡೋದು ಬಿಟ್ರೆ ಬ್ಯಾರೆ ಏನು ಬರುದಿಲ್ಲ ನನಗ, ಮಾತಾಡೋದಟ್ಟ ಮಾಡ್ತೇನೆ. ಉಳಿದಿದ್ದ ಮನ್ಯಾಗಿನ ಹೊರೆ ಎಲ್ಲ ತಾಯಿ ಮಗನು ನೀವ ಮಾಡ್ತೀರಿ ನೋಡು, ನೀನು ನಿಮ್ಮವ್ವ ಕೂಡ ಪಾಪ ಎಲ್ಲ ಹೊರೆ ಮಾಡ್ತೀರಿ. ಮತ್ ನನಗೇನ್ ಕೆಲಸ ಐತಿ, ಮಾತಾಡೋದೊಂದ ಕೆಲಸ, ಮಾತಾಡೋದೊಂದ ಮಾಡ್ತೇನೆ ನಾನು.
ಹೊಗ್ಗು ಮಾರಾಯ, ಈಕಿ ಕೂಡ ಮಾತಾಡೋದು ತಪ್ಪಂತ ನಾನು. ಹಿಂಗಂದ್ರ ಹಂಗಂತಾಳು, ಹಂಗಂದ್ರ ಹಿಂಗಂತಾಳು, ಏನು ಮಾತಾಡ್ಬೇಕಂತ ಈಕಿ ಕೂಡ. ಈಗೇನ್ಲೇ ನನ್ನ ಬಿಳಿ ಅಂಗಿ ಒಗದ್ ಹಾಕ್ತೀಯ ಇಲ್ಲ ನೀನು?
ಒಗದ್ ಹಾಕುದಿಲ್ಲ ಅಂತ ಯಾರಂದ್ರೆ ಒಗದ್ ಹಾಕ್ತಾನಿ, ಆದ್ರ ಅದನ್ನ ನೆನಿ ಇಟ್ಟನಿ. ಅಷ್ಟು ಒಗ್ಯಾನೆಲ್ಲ ಒಗದ ಮ್ಯಾಲ ಲಾಸ್ಟಿಗೆ ಒಗದ್ ಹಾಕ್ತಾನಿ. ಹಾ, ಬೇಕಂದ್ರ ಲಾಸ್ಟಿಗೆ ಒಗದ್ ಹಾಕಿಂದ ಅದಾರಿಂದ ಹಾಕೊಂಡು ಹೊರಗೆ ಹೋಗಂತ್ರೆ. ಅಲ್ಲಿ ಮಟ ನನಗೆ ಆಗುದಿಲ್ಲ. ಸುಳ್ಳ ನನ್ನ ತಲೆ ಹಿಡ್ಸಾಕ್ ಹೋಗ್ಬೇಡ್ರಿ ಇಲ್ಲಿ ನಿಂತ್ಕೊಂಡು. ನನ್ನ ಒಗ್ಯಾನದ ಅಂತ ನಾ ಕುಂತನಿ, ಬಂದು ವಟ ವಟ ಹಚ್ಚಿ ಬಿಡ್ತಾರೆ ಇಲ್ಲಿ. ಹ್ಮ್, ತಲೆ ಹಿಡ್ಸ್ಕೊಂಡು ನಿಂತ ಬಿಡ್ತಾರ. ನಂದ ನನಗೆ ರಗಡ ಆಗೈತಿ, ಅದನ್ನ ಮಾಡಿಲ್ಲನ ಇದನ್ನ ಮಾಡಿಲ್ಲನ. ತಾಯಿ ಮಗನು ಏನ್ ಜೋಡಾದವ ಇವ ನನಗ. ಹ್ಮ್ ಅವು ನೋಡಿರ ಎರಡ್ ಸೀರೆ ಕಳ್ದಿಟ್ಟಾನ, ಇವ್ ನೋಡಿರ ಮೂರ್ ಅಂಗಿ ಕಳ್ದಿಟ್ಟಾನ. ಮತ್ತ ಅದನ್ನ ಒಗೆ ಇದನ್ನ ಒಗೆ ಅಂತ ನಾಟಕ ಮಾಡ್ತಾರ. ಇಬ್ರು ಇವ್ರನ್ನ ಏನ್ ಮಾಡ್ಲಿಪ್ಪ ಅನ್ನಸ್ತತಿ. ಹ್ಮ್ ಆದ್ರೂ ಏನು ಮಾಡಕ್ಕಾಗುಲ್ಲ. ಕೂಲ್ ಜಯಕ್ಕ ಕೂಲ್, ಕೂಲ್ ಜಯಕ್ಕ ಕೂಲ್. ಯುವಕರ ಸಂಬಂಧ ನಾ ಸಿಟ್ಟು ಮಾಡ್ಕೊಂಡು ಮತ್ತೆ ಬಿ ಪಿ ಗಿಪಿ ಬರ್ಸ್ಕೊಂಡು ಯವ್ವ ಗುಳಿಗೆ ತಗೋಬೇಕಲ್ಲೇ ಸಾಯಿ ಮಠ ಆದಿದಕ್ ಬೇಕಾಗೈತಿ. ಅದ್ರ ಬದ್ಲಿ ನಾನು ಕೂಲ್ ಆಗಿರ್ಬೇಕು. ಹ್ಮ್, ಕೂಲ್ ಜಯಕ್ಕ ಕೂಲ್, ಕೂಲ್ ಜಯಕ್ಕ ಕೂಲ್.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.